ಮಳೆಯಲ್ಲಿ ಜೊತೆಯಲ್ಲಿ ಸಿನಿಮಾದಲ್ಲಿ ನಟ ಗಣೇಶ್ ಅವರ ಜೊತೆ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ನಟಿ ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಅದು 2005ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಅಂತಲೂ ಕೂಡ ಹೇಳ್ಬೋದು ಮಳೆಯಲ್ಲಿ ಜೊತೆಯಲ್ಲಿ. ಸಕಲೇಶಪುರ ಸುತ್ತಮುತ್ತ ಈ ಸಿನಿಮಾ ಚಿತ್ರೀಕರಣ ಕೂಡ ತುಂಬಾ ಅದ್ಭುತವಾಗಿ ಮೂಡಿಬಂತು. ಹಾಗೆ ಈ ಸಿನಿಮಾನೂ ಕೂಡ ಒಳ್ಳೆ ಬ್ಲಾಕ್ ಬಸ್ಟರ್ ಕೂಡ ಹಿಟ್ಟಾಯಿತು. 100 ದಿನಗಳ ಕಾಲ ಇಬ್ಬರು ನಾಯಕಿಯರ ಮಧ್ಯದಲ್ಲಿ ಸಿಲುಕಿಕೊಳ್ಳುವ ಒಬ್ಬ ಪ್ರೀತಿಯ ಹುಡುಗನ ಪಾತ್ರದಲ್ಲಿ ನಟ ಗಣೇಶ್ ಅವರು ಅಭಿನಯಿಸಿದರು. ಯುವಿಕಾ ಚೌಧರಿ ಅವರು ಇದರಲ್ಲಿ ಅಭಿನಯಿಸಿದರು. ಇನ್ನು ಯುವಿಕಾ ಚೌಧರಿ ಅವರು ಈ ಸಿನಿಮಾದ ನಂತರ ಅವರೆಲ್ಲೂ ಕೂಡ ಕಾಣಿಸಿಲ್ಲ. 2008ರಲ್ಲಿ ಮದುವೆಯನ್ನು ಸಹ ಆಗ್ತಾರೆ, ದಾಂಪತ್ಯ ಜೀವನಕ್ಕೆ ಕಾಡ್ತಾರೆ. ಬಾಲಿವುಡ್ನ ಸ್ಟಾರ್ ಕಲಾವಿದರ ಜೊತೆ ಮದುವೆಯಾಗಿ ಜೀವನ ಕೂಡ ಸೆಟಲ್ ಆಗ್ತಾರೆ. ಸದ್ಯ ಈಗ ಮುಂಬೈನಲ್ಲಿ ಖಾಸಗಿ ವಾಸವಾಗಿರುವಂಥ ಇವರು ಸದ್ಯ ಅವರ ಪತಿ ಈಗ ಸೀರಿಯಲ್ ರಂಗದಲ್ಲಿ ಗುರುತಿಸ್ಕೊಂಡಿದ್ರೆ, ಇವರು ಪೂರ್ತಿ ಹೌಸ್ ವೈಫ್ ಆಗಿ ಎರಡು ಮಕ್ಕಳ ತಾಯಿಯಾಗಿ ನೆಮ್ಮದಿ ಜೀವನವನ್ನು ಇದು ಸಾಗಿಸ್ತಿದ್ದಾರೆ ಯುವಿಕಾ ಚೌಧರಿ ಅವರು. ಸದ್ಯ ಯುವಿಕಾ ಚೌಧರಿ ಅವರನ್ನ ಆ ಸಿನಿಮಾದಲ್ಲಿ ನೋಡಿದಂಥ ಪ್ರತಿಯೊಬ್ಬರು ಹುಡುಗರು ಸಹ ನಮ್ಗೆ ಸಿಕ್ಕರೆ ಈ ಥರ ಹುಡುಗಿ ಸಿಗಬೇಕಪ್ಪ ಅಂತ ಅಂದುಕೊಂಡಂಥ ಅಷ್ಟು ಮನೋಜ್ಞವಾದಂಥ ಅಭಿನಯ ಅದರಲ್ಲಿ ಮಾಡಿದರು. ಇಂಥ ಅದ್ಭುತವಾದ ನಟಿ ಈಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರವಾದ 25 ವರ್ಷಗಳೇ ಕಳೆದು ಹೋಯಿತು ಅಂತ ಹೇಳ್ಬೋದು. ಸದ್ಯ ಅವರಿಗೆ ಈಗ 44 ವರ್ಷ ವಯಸ್ಸಾಗಿದೆ. ನೀವೇನಂತೀರ ನಟಿ ಬಗ್ಗೆ?